ಬಹಳ ಸಮಯದ ಬಳಿಕ ಅಂಬಾನಿ ಗಾಂಧಿ ಕುಟುಂಬದ ಬಳಿ ಹೋಗಿದ್ದಾರೆ. ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಗಾಂಧಿ ಕುಟುಂಬಕ್ಕೆ ಆಪ್ತರಾಗಲು ಬಯಸಿದ್ದಾರೆ ಅಂಬಾನಿ. ಆದ್ರೆ ಅದೇ ಹೊತ್ತಿಗೆ rahul gandhi ಮಾತ್ರ congress ನ ರಾಜಕೀಯವನ್ನೇ ಬದಲಾಯಿಸುವಂತಹ ಪ್ರಯತ್ನದಲ್ಲಿದ್ದ ಕಾಣ್ತಿದೆ. ಇತ್ತ ಅಂಬಾನಿ ತಮ್ಮ ಮನೆಗೆ ಬರುವಾಗ ಅತ್ತ rahul gandhi ಅವರು ಕಟ್ಟಡ ಕಾರ್ಮಿಕರನ್ನ ಭೇಟಿಯಾಗೋದಿಕ್ಕೆ ಹೋಗಿದ್ದಾರೆ. congress ಮೂಲಕ ಸಮಾಜವಾದದ ಆಶಯಗಳ ರಾಜಕಾರಣ ಮಾಡಲು ರಾಹುಲ್ ಹೊರಟಿದ್ದಾರೆ. ಹಾಗೊಂದು ಪ್ರಯತ್ನ ಅವರಿಂದ ನಡೀತಾ ಇದ್ರೆ ಅದರಲ್ಲಿ ಅವರು ಎಷ್ಟು ಯಶಸ್ವಿ ಆಗ್ತಾರೆ? ಇದು ಚುನಾವಣೆ ಬಳಿಕ rahul gandhi ಅವರ ನಡೆಯನ್ನ ನೋಡಿ ಚರ್ಚೆಯಲ್ಲಿರುವಂತಹ ಪ್ರಶ್ನೆಗಳು. ಇದಕ್ಕೆ ಏನೇನ್ ಆಯಾಮಗಳಿವೆ ಅನ್ನೋದನ್ನ ವಿವರವಾಗಿ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಕೆಳಗಡೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. ನೀವು ಕೇವಲ ವಿಸಿಟಿಂಗ್ ವೀಕ್ಷಕರಾಗಿ ಉಳಿಬೇಡಿ, ನಮ್ಮ VarthaBharati ಬಳಗದ ಸದಸ್ಯರಾಗಿ. ಆದ್ರ ಬಹಳ ಒಳ್ಳೆ ವಿಷಯ. Welcome to VarthaBharati ಬಳಗ. ಈಗ ಮೋದಿ ಜಮಾನ ಮೊದಲಿನ ಹಾಗಿಲ್ಲ ಅನ್ನುವಂಥ ಸುಳಿವು ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ಅಂಬಾನಿಯಂತಹ ಕಾರ್ಪೊರೇಟ್ ಕುಳಗಳು congress ಗೆ ಹತ್ತಿರವಾಗೋದಕ್ಕೆ ಬಯಸಿರೋದು ನಿಜಾನ? ಅವರು rahul gandhi ಅವರ ಮನೆ ಬಾಗಿಲು ತಟ್ಟುವಂತಹ ಸನ್ನಿಹದಲ್ಲಿದ್ದಾರ? ಅದಾನಿ ಅಂಬಾನಿಗಳಿಗಾಗಿನೇ ಕೆಲಸ ಮಾಡ್ತಾ ಬಂದಿರುವಂತಹ ಮೋದಿ ರಾಜಕೀಯಕ್ಕೂ ಕಾರ್ಪೊರೇಟ್ ಮಂದಿನೇ ಬಯಸಿ ಬಯಸಿ ಹತ್ತಿರ ಬರೋದಿಕ್ಕೆ ಯತ್ನಿಸ್ತಾ ಇರೋದಕ್ಕೆ ಕಾರಣರಾಗಿರುವಂತಹ rahul gandhi ಅವರ ನಾಯಕತ್ವಕ್ಕೂ ಇರುವಂತಹ ವ್ಯತ್ಯಾಸ ಎಂಥದ್ದು? rahul gandhi ಅವರ ಸಮಾಜವಾದಿ ರಾಜಕಾರಣ ಇಡೀ congress ಪಕ್ಷವನ್ನೇ ಬದಲಿಸಬಲ್ಲದ? ಇವತ್ತಿನ ಒಟ್ಟು ರಾಜಕೀಯ ಸನ್ನಿವೇಶವನ್ನ ನಾವು ಗಮನಿಸೋದಾದ್ರೆ ದೇಶದ ಅತಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಸೀಟುಗಳು ಅರ್ಧಕ್ಕರ್ಧ ಕಟ್ಟಾಗಿದೆ. ದಕ್ಷಿಣ ಭಾರತದಲ್ಲಿ ಬಿಜೆಪಿ ಬಹಳ ದುರ್ಬಲವಾಗಿದೆ. ಕೇರಳದಲ್ಲಿ ಅದಕ್ಕೆ ನೆಲೆ ಸುಲಭ ಇಲ್ಲ. ಕರ್ನಾಟಕದಲ್ಲಿ ಮೈತ್ರಿ ಮಾಡಿಯೂ ಬಿಜೆಪಿ ಸೀಟುಗಳಿಗೆ ಇಳಿದಿದೆ. ತಮಿಳುನಾಡಿನಲ್ಲಿ ಸ್ಟಾಲಿನ್ ಸರ್ಕಾರ ಬಿಜೆಪಿ ಆಟಕ್ಕೆ ಆಸ್ಪದ ಇಲ್ಲದಂತೆ ಮಾಡಿದೆ. ತೆಲಂಗಾಣ congress ಕೈಯಲ್ಲಿದೆ. ಆಂಧ್ರ ಪ್ರದೇಶದಲ್ಲಿ ಮಾತ್ರನೇ ಟಿಡಿಪಿ ಜೊತೆಗಿನ ಮೈತ್ರಿಯ ಕಾರಣದಿಂದಾಗಿ ಬಿಜೆಪಿ ನೆಲೆ ಊರ್ದಂತಾಗಿದೆ. ಈಗಾಗಲೇ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಸ್ಥಿತಿ ಯಾವ ಮಟ್ಟಕ್ಕೆ ಕುಸಿದಿದೆ ಅನ್ನೋದನ್ನ ನಾವು ನೋಡಿದ್ದೀವಿ. ಇನ್ನು ಮುಂದಿನ ಚುನಾವಣೆಯಲ್ಲಿ ಗುಜರಾತ್ನಲ್ಲಿ ಇಂಡಿಯಾ ಒಕ್ಕೂಟ ಗೆಲುವು ಸಾಧಿಸಲಿದೆ ಅಂತ rahul gandhi ಅವರು ಹೇಳ್ತಾ ಇದ್ದಾರೆ.
और आपको गुजरात में हराएंगे इस बार। आप लिख के ले लो, लिख के ले लो, आपको ऑपोजिशन इंडिया गठबंधन गुजरात में हराने जा रहा है।
ಹರಿಯಾಣ, ಜಾರ್ಖಂಡ್ಗಳ ಅಸೆಂಬ್ಲಿ ಚುನಾವಣೆಗಳಲ್ಲಿ ಬಿಜೆಪಿ ಸೋಲು ಬಹುತೇಕ ಖಚಿತ ಅನ್ನೋ ಹಾಗಿದೆ. ಇದೆಲ್ಲವೂ ಇದ್ದಕ್ಕಿದ್ದ ಹಾಗೆ ಇಡೀ ಚಿತ್ರವನ್ನೇ ದೊಡ್ಡ ಮಟ್ಟದಲ್ಲಿ ಬದಲಿಸಲಿದೆ. ಕಾರ್ಪೊರೇಟ್ ಕುಳಗಳು ಸಣ್ಣಗೆ ಅದರತೊಡಗಿದ್ದಾರೆ ಮತ್ತೆ ಎಲ್ಲವೂ ಕೈ ಜಾರುವ ಮೊದಲೇ ಅಗತ್ಯ ನೆಲೆಯನ್ನು ಹುಡುಕಿಕೊಂಡಿರೋದಕ್ಕೆ ಯತ್ನ ಶುರು ಮಾಡಿದ್ದಾರೆ. 10 ವರ್ಷಗಳಿಂದ ಅವಕ್ಕಿದ್ದಂತಹ ಭ್ರಮೆ ಕಳಚು ಬಿದ್ದಿದೆ. ಹೇಗೂ ಮೋದಿ ಪ್ರಧಾನಿಯಾಗಿದ್ದಾರೆ ಮತ್ತು ಮೋದಿ ಎದುರು ಒಕ್ಕೂಟ ವ್ಯವಸ್ಥೆ ಆಟ ನಡೆಯದು ಅಂತ ಅಂದ್ಕೊಂಡವರಿಗೆ ಈಗ ಮುಂದಿನ ದಾರಿ ಬಗ್ಗೆ ಯೋಚನೆ ಶುರುವಾಗ್ಬಿಟ್ಟಿದೆ. ಮೋದಿ ಆಟ ನಡೆಯದೆ ಹೋಗ್ಬಿಟ್ರೆ ಆಗ ಹಲವು ರಾಜ್ಯ ಸರ್ಕಾರಗಳೊಂದಿಗೆ ವ್ಯವಹರಿಸುವ ಪ್ರಮೇಯ ಬರುವಾಗ ದಾರಿನೇ ಇಲ್ಲದಂತಾದೀತೆ ಅನ್ನುವಂಥ ಆತಂಕ ದೊಡ್ಡ ದೊಡ್ಡ ಕಾರ್ಪೊರೇಟ್ ಮಂದಿಯನ್ನ ಕಾಡ್ತಾ ಇದೆ. 2024ರ ಚುನಾವಣೆಯಲ್ಲಿ ರಾಹುಲ್ ಹೋರಾಟ ಎಷ್ಟು ಸಾತ್ವಿಕವಾಗಿತ್ತು ಮತ್ತು ತನ್ನದೇ ಆದಂತಹ ತಾಕತ್ತಿನೊಂದಿಗಿತ್ತು ಅನ್ನೋದನ್ನ ನಾವೆಲ್ಲ ನೋಡಿದೀವಿ. ಚುನಾವಣೆ ಉದ್ದಕ್ಕೂ ರಾಹುಲ್ ಅವರು ಅಂಬಾನಿ ಅದಾನಿಗಳ ವಿರುದ್ಧ ಮುಗಿಬೀಳ್ತಾನೆ ಬಂದಿದ್ರು.
ಇನ್ನೊಂದ್ ಕಡೆ ಸರ್ಕಾರ, ಇತರ ಸಂಸ್ಥೆಗಳು, ಸರ್ಕಾರದ ನೀತಿಗಳು, GST ಅಂತ ವಿಚಾರಗಳು, ED, CBI, IT ಅಂತವುಗಳ ಕಾರ್ಯಾಚರಣೆಗಳು, ಹಾಗೆ ಮೀಡಿಯಾಗಳು ಎಲ್ಲವೂ ಯಾವ ರೀತಿ ಕಾರ್ಪೊರೇಟ್ ಪರವಾಗಿನೇ ವ್ಯವಹಾರ ಮಾಡ್ತಿದ್ವು ಅನ್ನೋದನ್ನ ಕೂಡ ಇಡೀ ದೇಶನೇ ನೋಡಿದೆ. ಕಾರ್ಪೊರೇಟ್ ಕುಳಗಳು ಮೋದಿ ಸರ್ಕಾರದ ಜೊತೆಗೆ ಶಾಮೀಲಾಗಿದ್ರು. ರಾಹುಲ್ ಮಾತ್ರ ರೈತರು, ಕಾರ್ಮಿಕರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಪರವಾಗಿ ನಿಂತ್ಕೊಂಡಿದ್ರು, ಅವ್ರ ಹಕ್ಕುಗಳ ಪರವಾಗಿ ಮಾತಾಡ್ತಾ ಇದ್ರು. ಇದೆಲ್ಲವೂ ಆಗಿ ಚುನಾವಣಾ ಫಲಿತಾಂಶನೂ ಬಂದು ಮೋದಿ ಏನೋ ಮೂರನೇ ಅವಧಿಗೆ ಮಿತ್ರ ಪಕ್ಷಗಳ ಆಸರೆಯಲ್ಲಿ ಸರ್ಕಾರವನ್ನು ರಚನೆ ಮಾಡಿದ್ದಾರೆ ಮತ್ತು ರಾಹುಲ್ ವಿಪಕ್ಷ ನಾಯಕರಾಗಿದ್ದಾರೆ. ಇದರ ನಡುವೆನೆ ಸೋನಿಯಾ ನಿವಾಸಕ್ಕೆ ಅಂಬಾನಿ ಬಂದು ಹೋಗಿದ್ದಾರೆ. ಮಗನ ಮದುವೆ ಆಮಂತ್ರಣ ಕೊಡುವಂತ ನೆಪದಲ್ಲಿ ಸೋನಿಯಾ ನಿವಾಸಕ್ಕೆ ಅಂಬಾನಿ ಭೇಟಿ ನೀಡಿದ್ದಾರೆ. ಆದ್ರೆ ಇದು ಹೊಸ ಲಕ್ಷಣಗಳ ಸೂಚನೆ ಆಗಿದೆ ಅಂತಾನೆ ವಿಶ್ಲೇಷಣೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿನ ರಾಜಕೀಯ ಸಾಧ್ಯತೆಗಳ ಬಗ್ಗೆ ಊಹಿಸಿರುವಂತಹ ಉದ್ಯಮಿಯ ನಡೆಯಾಗಿ ಈ ಭೇಟಿಗೆ ಬಹಳ ಮಹತ್ವ ಇದೆ. ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೆಯಲಿಕ್ಕಿದೆ. ಅಲ್ಲಿನ ರಾಜಕೀಯ ಬಿಜೆಪಿಯ ಕೈಯಿಂದ ಜಾರಿ ಹೋದಾಗಿದೆ. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ತೀವ್ರ ಹಿನ್ನಡೆಯಾಗಿದೆ. ಅಲ್ಲಿಗ congress ಅತಿ ಹೆಚ್ಚು ಸಂಸದರಿರುವಂತಹ ಪಕ್ಷ. ಏಕನಾಥ್ ಶಿಂಧೆ ಮತ್ತು ಅಜಿತ್ ಪವಾರ್ ಜೊತೆಗಿನ ದೋಸ್ತಿ ಉಳಿದಿದೆ, ಆದ್ರೂ ಅದು ಎಷ್ಟು ದಿನಗಳದ್ದು ಅನ್ನೋದು ಬಿಜೆಪಿಗೇನೆ ಗೊತ್ತಿಲ್ಲವಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಮೋದಿ ಸರ್ಕಾರದ ಬಗ್ಗೆ ಯಾವುದೇ ಗ್ಯಾರಂಟಿ ಇಲ್ಲ, ಬಿಜೆಪಿಗೆ ಬಹುಮತ ಇಲ್ಲ, ಯಾವುದೇ ಹೊತ್ತಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಚಂದ್ರಬಾಬು ನಾಯ್ಡು ಇಲ್ಲಿ ಬಹಳ ನಿರ್ಣಾಯಕ. ಇಂತಹ ಸಂದರ್ಭದಲ್ಲಿ ಸೋನಿಯಾ ಅವ್ರ ಮನೆಗೆ ಅಂಬಾನಿ ಭೇಟಿ ಕೊಟ್ಟಿರುವಂತಹ ಘಟನೆ ನಡೆದಿದೆ. ಆದ್ರೆ sonia gandhi ಅವ್ರ ಮನೆಗೆ ಪುತ್ರನ ಜೊತೆಗೆ ಅಂಬಾನಿ ಬಂದಿದ್ದಂತಹ ಸಂದರ್ಭದಲ್ಲಿ rahul gandhi ಅವರು ದೆಹಲಿಯ ಗುರು ತೇಜ್ ಬಹದ್ದೂರ್ ನಗರದಲ್ಲಿ ಕಟ್ಟಡ ಕಾರ್ಮಿಕರ ಜೊತೆಗಿದ್ರು. ಕಟ್ಟಡ ಕಾರ್ಮಿಕರನ್ನ ಭೇಟಿ ಮಾಡಿ ಅವ್ರ ಸಮಸ್ಯೆಯನ್ನ ಆಲಿಸಿದ್ರು. ಅದಾದ ನಂತರ ಕೆಲ ಕಾಲ ಅವರೊಂದಿಗೆ ಕಟ್ಟಡ ನಿರ್ಮಾಣ ಕೆಲಸದಲ್ಲಿ ಭಾಗಿಯಾಗಿದ್ರು. rahul gandhi ತಮ್ಮ ಭಾರತ್ ಜೋಡೋ ಯಾತ್ರೆ, ಅದಾದ ನಂತರ ಭಾರತ್ ಜೋಡೋ ನ್ಯಾಯ ಯಾತ್ರೆ, ಇಲ್ಲೆಲ್ಲ ದೇಶದ ರೈತರು ಮತ್ತು ಕಾರ್ಮಿಕರ ಕಡೆಗೆ ಬಹಳ ಮುಖ್ಯವಾಗಿ ಗಮನ ಹರಿಸಿದವರು, ಅವ್ರ ಮಾತುಗಳನ್ನ ಆಲಿಸಿದವರು ಮತ್ತೆ ಅವ್ರ ಪರವಾಗಿ ಸಂಸತ್ತಿನಲ್ಲಿ ಮಾತನಾಡಿದವರು. ರಾಜಕೀಯ ಪಕ್ಷಗಳಿಗೆ ಹಣ ಬೇಕು ಮತ್ತದು ಕಾರ್ಪೊರೇಟ್ ವಲಯದಿಂದ ಬರಬೇಕು. ಆದ್ರೆ ರಾಹುಲ್ ಅದೇ ಕಾರ್ಪೊರೇಟ್ ವಲಯದ ವಿರುದ್ಧವಾಗಿ ಸತತವಾಗಿ, ನೇರವಾಗಿ, ನಿಷ್ಠುರವಾಗಿ ಮಾತಾಡಿದ್ದಾರೆ. ಚುನಾವಣಾ ಬಾಂಡ್ ಹಗರಣದ ಬಗ್ಗೆ ಹರಿಹಾಯ್ದಿದ್ದಾರೆ. ಚುನಾವಣಾ ಬಾಂಡ್ ಯೋಜನೆಯನ್ನ ಸುಪ್ರೀಂ ಕೋರ್ಟ್ ಅಸಂವಿಧಾನಿಕ ಅಂತ ತೀರ್ಪು ಕೊಟ್ಟಿತು. ಈ ದೇಶದ ರೈತರು, ಕಾರ್ಮಿಕರು, ಮಹಿಳೆಯರು, ದಲಿತರು, ಆದಿವಾಸಿಗಳು, ಹಿಂದುಳಿದ ವರ್ಗ ಮತ್ತು ಮುಸ್ಲಿಮರ ಪರವಾಗಿ ರಾಹುಲ್ ನಿರಂತರ ಮಾತಾಡ್ತಾ ಬಂದಿದ್ದಾರೆ. ಈ ರೀತಿ ರಾಹುಲ್ ರಾಜಕೀಯ ಅವರ ಸಮಾಜವಾದಿ ನಿಲುವಿನೊಂದಿಗೆ ಗಟ್ಟಿಯಾಗ್ತಾ ಇದೆ. ಇನ್ನೊಂದ್ ಕಡೆ ಮುಂಬರಲಿರುವಂತಹ ಚುನಾವಣೆಗಳು ಬಿಜೆಪಿಯ ನೆಲೆಯೇ ಇಲ್ಲವಾಗುವಂತೆ ಮಾಡ್ಲಿವೆಯಾ? ಈಗಾಗಲೇ ಅದರ ರಾಜಕೀಯ ಆಲೋಚನೆಗಳು ಪತನಗೊಂಡಿವೆ. RSS ಮುನಿಸ್ಕೊಂಡಿದೆ. ಮೋದಿ ಒಬ್ಬರೇ ಬಿಜೆಪಿಯ ನಾಯಕ ಅನ್ನುವಂತೆ ಬಿಂಬಿಸ್ತಾ ಬರಲಾಗಿದ್ದು, ಈಗ ಮೋದಿ ಆಕರ್ಷಣೆ ಕೂಡ ಮಂಕಾಗ್ಬಿಟ್ಟಿದೆ. ಮೋದಿ ಒಬ್ಬರೇ ವಿಜೃಂಭಿಸುವಂತಹ ಭರದಲ್ಲಿ ಮಹಾರಾಷ್ಟ್ರದಲ್ಲಿ ನಿತಿನ್ ಗಡ್ಕರಿಯನ್ನ ಬದಿಗೆ ಸರಿಸಲಾಯ್ತು. ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಮೂಲೆ ಗುಂಪು ಮಾಡಲಾಯ್ತು. ರಾಜಸ್ಥಾನದಲ್ಲಿ ವಸುಂಧರಾ ರಾಜ ಅವರನ್ನ ಕೂಡ ದೂರ ಇಡ್ಲಾಯ್ತು. ಈ ರೀತಿ ಬಿಜೆಪಿಗಾಗಿ ಬಹುಕಾಲದಿಂದ ದುಡಿದಿದ್ದ, ಬಿಜೆಪಿಯ ಬೆಳವಣಿಗೆ ಮತ್ತು ಯಶಸ್ಸಿಗೆ ಪಾಲ್ಕೊಟ್ಟಿದ್ದಂಥ ನಾಯಕರನ್ನೆಲ್ಲ ಕಡೆಗಣಿಸಲಾಯ್ತು. ಮೋದಿ ಒಬ್ಬರೇ ಬಿಜೆಪಿಯ ಮುಖ ಅನ್ನುವಂತಾಯ್ತು.
ಮೋದಿ ಕಾರ್ಪೊರೇಟ್ ಮಂದಿಗಾಗಿ ಕೆಲಸ ಮಾಡೋದನ್ನ ಟೀಕೆ ಮಾಡ್ತಾನೆ ಬಂದಿದ್ರು rahul gandhi. ಸರಿಯಾಗಿ ಚುನಾವಣೆ ಹೊತ್ತಿನಲ್ಲೇ congress ಖಾತೆಗಳನ್ನ ಸ್ಥಗಿತ ಮಾಡಲಾಯಿತು. ಕಾರ್ಪೊರೇಟ್ ವಲಯದ ಬಹುದೊಡ್ಡ ಸಾಮ್ರಾಜ್ಯವನ್ನ ಎದುರು ಹಾಕೊಂಡೇ ನಿಂತಿರುವಂತ rahul gandhi ಕಾರ್ಮಿಕರ ನಡುವೆ ಹೋಗಿ ನಿಲ್ತಾರೆ, ಅವ್ರ ಕಷ್ಟಗಳನ್ನ ಆಲಿಸ್ತಾರೆ. ಅದಾದ ಬಳಿಕ ಅವರು ಹತ್ರಾಸ್ ದುರಂತದ ಸಂತ್ರಸ್ತರನ್ನ ಕಂಡು ಸಾಂತ್ವನ ಹೇಳ್ತಾರೆ, ಅವ್ರ ನೋವಿನಲ್ಲಿ ಅವ್ರ ಜೊತೆಗೆ ನಿಲ್ತಾರೆ. ಆದ್ರೆ ಮೋದಿ ಗುಣಗಾನದಲ್ಲಿ ಅಂಬಾನಿ ಅದಾನಿಗಳ ಮದುವೆ, ಶೇರ್ಗಳ ಕತೆ ಹೇಳೋದ್ರಲ್ಲಿ ತೊಡಗಿರುವಂತಹ ಮೀಡಿಯಾಗಳಿಗೆ ಕಾರ್ಮಿಕರ ಜೊತೆಗಿರುವಂತ ರಾಹುಲ್, ಹತ್ರಾಸ್ ಸಂತ್ರಸ್ತರ ಜೊತೆಗಿರುವಂತ ರಾಹುಲ್ ಕಾಣಿಸೋದಿಲ್ಲ. ಚಾನೆಲ್ಗಳಲ್ಲಿ ರಾಹುಲ್ ಅವರನ್ನ ತೋರ್ಸೋದಿಲ್ಲ. ಚುನಾವಣೆ ಪ್ರಚಾರದ ವೇಳೆ ಕೂಡ ರಾಹುಲ್ ಅವರು ಅಂಬಾನಿ ಪುತ್ರನ ವಿವಾಹ ಕಾರ್ಯಕ್ರಮದ ಅಬ್ಬರದ ಬಗ್ಗೆ ಟೀಕೆ ಮಾಡಿದ್ರು. ಮೀಡಿಯಾಗಳಿಗೆ ಅದು ಬಿಟ್ಟು ಬೇರೆ ಕಾಣೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಅದೆಲ್ಲದರ ನಡುವೆಯೂ ಸೋನಿಯಾ ಮನೆಗೆ ಪುತ್ರನ ಜೊತೆಗೆ ಮುಖೇಶ್ ಅಂಬಾನಿ ಬಂದು ಮದುವೆ ಆಮಂತ್ರಣ ಕೊಟ್ಟಿದ್ದಾರೆ. ಗಾಂಧಿ ಕುಟುಂಬದೊಂದಿಗೆ ಸ್ನೇಹದಿಂದ ಇರುವಂತಹ ಅವರ ಯತ್ನದ ಭಾಗವಾಗಿ ಈ ಒಂದು ಭೇಟಿ ಕಾಣಿಸ್ತಾ ಇದೆ. ಇದೆಲ್ಲವೂ ಸೂಚಿಸುವ ಚಿತ್ರಗಳೇನು? ಮುಂದಿನ ದಿನಗಳ ರಾಜಕೀಯದಲ್ಲಿ ತಲೆದೋರಬಹುದಾದಂತಹ ಬದಲಾವಣೆಗಳು ಎಂಥವು? congress ಪಕ್ಷಕ್ಕಿದ್ದಂತಹ ಪುರಾತನ ಸ್ವರೂಪ ರಾಹುಲ್ ಮತ್ತು ಪ್ರಿಯಾಂಕಾ ಅವರ ರಾಜಕೀಯ ನಡೆಗಳ ಕಾರಣದಿಂದಾಗಿ ಪೂರ್ತಿ ಬದಲಾದಂತಿದೆ. 2 ವರ್ಷಗಳ ಹಿಂದೆ ದಲಿತರು, ಆದಿವಾಸಿಗಳು ಮತ್ತು ಹಿಂದುಳಿದ ವರ್ಗ ತನ್ನ ಬಲವಾಗಿ ನಿಲ್ಲಬಹುದು ಮತ್ತು ಚುನಾವಣೆಯಲ್ಲಿ ತನ್ನ ಗೆಲುವಿನ ಹಿಂದೆ ಅವರು ಇರಬಲ್ಲರು ಅನ್ನುವಂಥ ಕಲ್ಪನೆಯನ್ನು ಕೂಡ congress ಗೆ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ರಾಹುಲ್ ಗಾಂಧಿಯ ಪ್ರತಿಪಾದನೆಗಳು ಇವತ್ತಿನ ರಾಜಕೀಯದಲ್ಲಿ ಬಹಳ ಮುಖ್ಯ ನೆಲೆಗೆ ಬರಬಹುದು ಅಂತಾಗ್ಲಿ ಮತ್ತು ಅವು ಇಡೀ ರಾಜಕೀಯ ಸನ್ನಿವೇಶವನ್ನೇ ಬದಲಿಸಬಲ್ಲವು ಅಂತಾಗ್ಲಿ ಯಾರೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಈಗ ಕಾಲ ಬಹಳ ಬದಲಾಗಿದೆ. ದಿಲ್ಲಿಯಲ್ಲಿ ಮೋದಿ ಸರ್ಕಾರದ ಅಸ್ಥಿರತೆ ಸ್ಪಷ್ಟವಾಗ್ತಾ ಇದೆ ಮತ್ತಿದು ಹೇಗಾದ್ರೂ ಮಾಡಿ ಗಾಂಧಿ ಕುಟುಂಬಕ್ಕೆ ಹತ್ತಿರವಾಗುವಂತಹ ದಾರಿ ಹುಡುಕಲು ಅದಾನಿಯನ್ನು ಒತ್ತಾಯಿಸದೇ ಇಲ್ಲ. ಆದ್ರೆ ರಾಹುಲ್ ರಾಜಕೀಯ ಇಡೀ ಕಾರ್ಪೊರೇಟ್ ಅಹಂಕಾರಕ್ಕೆ ಮಣಿಯದ ರಾಜಕೀಯವಾಗಿದೆ. ಸ್ವತಃ congress ಪಕ್ಷ ಈ ಹಿಂದೆ ಅನುಸರಿಸಿದಂತಹ ಕಾರ್ಪೊರೇಟ್ ಸ್ನೇಹಿ ನಿಲುವಿಗೆ ವಿರುದ್ಧವಾಗಿ ರಾಹುಲ್ ನಡೀತಾ ಇದ್ದಾರೆ. ಹಾಗಾಗಿ 1990ರಿಂದ 2024ರವರೆಗೂ ದೇಶದ ರಾಜಕಾರಣವನ್ನ ತನ್ನ ಮುಷ್ಟಿಯೊಳಗೆ ಇಟ್ಕೊಂಡು ಆಟವಾಡ್ತಿದ್ದಂತಹ ಕಾರ್ಪೊರೇಟ್ ಕ್ಷೇತ್ರ ರಾಜಕೀಯದಲ್ಲಿ ತನ್ನ ಬೇರುಗಳನ್ನ ಕಳೆದುಕೊಳ್ಳಲಿದೆಯಾ, ಅಥವಾ ರಾಹುಲ್ ಪ್ರಭಾವಿಯಾಗಿ ಬೆಳೆಯುವಾಗ ಅವರನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಆಟ ಮುಂದುವರಿಸಲಿದೆಯಾ ಕಾರ್ಪೊರೇಟ್ ಶಕ್ತಿ? ಗೊತ್ತಿಲ್ಲ. ಆದ್ರೆ ಸೋನಿಯಾ ಗಾಂಧಿಯವರ ಜನಪಥ್ 10 ನಿವಾಸಕ್ಕೆ ಮುಖೇಶ್ ಅಂಬಾನಿ ಬಂದು ನಿಂತಿದ್ದಾಗ ರಾಹುಲ್ ದೆಹಲಿಯ ಮತ್ತೊಂದು ಭಾಗದಲ್ಲಿ ಕಾರ್ಮಿಕರ ಕಷ್ಟವನ್ನು ಆಲಿಸ್ತಾ ಇದ್ದಿದ್ದು ಈ ಹೊತ್ತಿನಲ್ಲಿ ಪಡಿತಾ ಇರುವಂತಹ ಸಾಂಕೇತಿಕ ಅರ್ಥಗಳು ಮಹತ್ವಪೂರ್ಣವಾಗಿವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.